Hi friends, welcome back to my channel. ನಾನು ಶೋಭಾ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಿದ್ದೀನಿ. ನಾವು Mantralaya ರಾಘವೇಂದ್ರ ಸ್ವಾಮೀಜಿ ಮಠಕ್ಕೆ ಹೋಗಿದ್ವಿ. ಸೊ ಅವಾಗ ನಾನು ವೀಡಿಯೋ ಮಾಡಿದ್ದೆ, ಅದನ್ನು ನಿಮ್ಮೊಟ್ಟಿಗೆ ಹಂಚ್ಕೊಳ್ಳೋಣ ಅಂತ. ನಾವು ರೈಲ್ವೆ ಸ್ಟೇಷನ್ಗೆ, Mantralaya ದ ರೈಲ್ವೆ ಸ್ಟೇಷನ್ಗೆ 2:30 ಆಗುವಾಗ ರೀಚ್ ಆದ್ವಿ. ನಾವು ಬ್ಯಾಂಗ್ಳೂರಿಂದ ಟ್ರೈನಿಗೆ ಹೋಗಿದ್ದು. ಸೊ ಅಲ್ಲಿ ಹೋದ್ಮೇಲೆ ಸೀಟ್ ಲೆಕ್ಕದ ಆಟೋದಲ್ಲಿನೇ ನಾವು ಹೋಗಿದ್ವು. ಅಂದರೆ ಸಿಂಗಲ್ ಆಟೋ ಮಾಡ್ಕೊಂಡು ಹೋದರೆ ತುಂಬಾ ಜಾಸ್ತಿ ಹೇಳ್ತಾರೆ. ಸೀಟ್ ಲೆಕ್ಕದ ಆಟೋ ಆದರೆ ಒಬ್ಬರಿಗೆ 50 ರುಪೀಸ್ ಅಷ್ಟೇ ಇರುತ್ತೆ. ಕರ್ಕೊಂಡೋಗಿ ಈ ಸರ್ಕಲಲ್ಲಿ, ಅಂದರೆ ಮಠದ ಮುಂದೆ ಸರ್ಕಲಲ್ಲಿ ಅವ್ರು ನಮ್ಮನ್ನು ಇಳಿಸ್ಬಿಟ್ಟು ಹೋದರು. ಸೊ ಅಲ್ಲಿಂದ ಒಂದು 5 ಮಿನಿಟ್ಸ್ ಇದೆ ಅಷ್ಟೇ. ನಾವು ರೂಮ್ ಆಲ್ರೆಡಿ ಆನ್ಲೈನಲ್ಲೇ ಬುಕ್ ಮಾಡಿದ್ವಿ. ಹಾಗಾಗಿ ನಾವು ಸೀದಾ ರೂಮಿಗೆ ಹೋದ್ವಿ, ನಡ್ಕೊಂಡೇ ಹೋದ್ವಿ. ಒಂದು 5 ನಿಮಿಷ ಇತ್ತು ಅಷ್ಟೇ ರೂಮಿಗೆ ಹೋಗಿಬಿಟ್ಟು ಸ್ವಲ್ಪ ಅಷ್ಟು ಒಂದು 2-3 ಗಂಟೆ ಆಗುವಾಗ ರೂಮಿಗೆ ರೀಚ್ ಆದ್ವಿ. ಸೊ ಆಮೇಲೆ ನಾವೊಂದು 6 ಗಂಟೆವರೆಗೂ ರೆಸ್ಟ್ ಮಾಡಿದ್ವಿ. 6 ಗಂಟೆ ಆಗುವಾಗ ಫ್ರೆಶ್ ಅಪ್ ಆಗಿ ಎದ್ದು ಸ್ನಾನ ಎಲ್ಲ ಮಾಡಿ ರೆಡಿ ಆಗಿಬಿಟ್ಟು ಮಠಕ್ಕೆ ಹೋದ್ವಿ. ರೂಮು ನಿಮಗೆ ಆನ್ಲೈನು ಆಫ್ಲೈನು ಎಲ್ಲ ಸಿಗತ್ತೆ. ಬಟ್ ಆನ್ಲೈನಲ್ಲಿ ಬುಕ್ ಮಾಡಬೇಕು ಅಂದರೆ 1 ಮಂತ್ ಮುಂಚೆನೇ ನೀವು ಬುಕ್ ಮಾಡ್ಕೊಳ್ಬೇಕಾಗುತ್ತೆ. ಫುಲ್ ಅಂತ ತೋರಿಸುತ್ತೆ. ಬಟ್ ಬೆಟರ್ ಆನ್ಲೈನಲ್ಲಿ ಬುಕ್ ಮಾಡಿದರೆ ನಿಮಗೆ ಸ್ವಲ್ಪ ಕಡಿಮೆ ಅಮೌಂಟಿಗೆ ಸಿಗುತ್ತೆ. ಸ್ಟಾರ್ಟಿಂಗ್ 250ಯಿಂದನೇ ಇರುತ್ತೆ. ಸೊ ಆಫ್ಲೈನ್ ಆದರೆ ಸ್ವಲ್ಪ ಜಾಸ್ತಿನೇ ಹೇಳ್ತಾರೆ ಅಂತ ಮುಂಚೆ ಹೋದವರು ನನಗೆ ಹೇಳಿದರು. ಸೊ ನಾವು ಅದಕ್ಕೆ ಆನ್ಲೈನಲ್ಲೇ 1 ಮಂತ್ ಮುಂಚೆನೇ ಬುಕ್ ಮಾಡ್ಕೊಂಡಿದ್ವಿ. ನೀವೆಷ್ಟು ರೇಟಿಂದಾದ್ರೂ ತೊಗೊಳ್ಬೋದು. ಎಲ್ಲ ಫೆಸಿಲಿಟೀಸಲ್ಲಿ ನಾನೀಗ ಆನ್ಲೈನ್ ಏನು ತೋರಿಸ್ದೆ ಅದರಲ್ಲಿ ತೋರಿಸುತ್ತೆ. ಬಟ್ ನೀವು AC non AC ಯಾವ್ದು ತೊಗೊಂಡ್ರು, ಎಷ್ಟು ಅಮೌಂಟಿಂದ ರೂಮ್ ತೊಗೊಂಡ್ರು ಹಾಟ್ ವಾಟರ್ ಮಾತ್ರ ಫೆಸಿಲಿಟಿ ಇಲ್ಲ ಸ್ನಾನಕ್ಕೆ, ಅದೊಂದು ನೆನ್ಪಿಟ್ಕೊಳ್ಬೇಕು. ಇದಿವಾಗ ನಾವು ಬೆಳಿಗ್ಗೆ Mantralayaಕ್ಕೆ ಒಂದು 6, 6:30 ಆಗುವ ಹಾಗೆಯೇ ನಾವು ಬಂದ್ವಿ. ಮಠದ ಮುಂದೆ ಸ್ವಲ್ಪ ಟೈಮು ಸ್ಪೆಂಡ್ ಮಾಡಿದ್ವಿ. ನೋಡಿ, ತುಂಬಾ ವಿಶಾಲವಾಗಿದೆ, ತುಂಬಾ ಜಾಗ ಇದೆ. ಸೊ ಇಲ್ಲಿ ಮಲ್ಕೊಳ್ಳೋರು ಕೂಡ, ಈಗ ರೂಮ್ ಏನು ಮಾಡ್ಕೊಳ್ಳಿಕ್ಕಾಗಲ್ಲ ಅನ್ನೋರು ಇಲ್ಲೂ ಕೂಡ ಮಲ್ಕೊಳ್ತಾರಂತೆ ತುಂಬ ಜನ. ಬಟ್ ಇಲ್ಲಿ ಮಲ್ಕೊಂಡವರಿಗೆ 4:30 to 5 o'clock ಒಳಗಡೆ ಎಲ್ಲರನ್ನೂ ಬಂದು ಏಳಿಸ್ಬಿಡ್ತಾರಂತೆ. ಯಾಕೆಂದರೆ Mantralaya ದ 6 ಗಂಟೆಗೆ ಟೆಂಪಲ್ಲು ಓಪನ್ ಆಗುತ್ತೆ, ಹಾಗಾಗಿ ಎಲ್ಲರನ್ನೂ ಎಬ್ಬಿಸ್ಬಿಡ್ತಾರೆ ಅಂತೆ. ಬಟ್ ಮಲ್ಕೊಳ್ಳಿಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ, ಎಷ್ಟು ಜನ ಬೇಕಾದ್ರೂ ಯಾರು ಬೇಕಾದ್ರೂ ಮಲ್ಕೊಳ್ಬೋದು ಅಂತ. ಹಾಗೆಯೇ ಇಲ್ಲಿ ಈವ್ನಿಂಗ್ ಟೈಮು ಮತ್ತು ಪೂಜೆ ಮುಗಿಸ್ಕೊಬಂದವರು ಎಲ್ಲ ತುಂಬ ಜನ ಸ್ವಲ್ಪ ಟೈಮ್ ಇಲ್ಲಿ ಕುತ್ಕೊಳ್ತಾರೆ, ರೆಸ್ಟ್ ಮಾಡ್ತಾರೆ, ಸ್ವಲ್ಪ ಟೈಮು Mantralaya ದ ಮುಂದೆ ಕುತ್ಕೊಂಡು ಹೋಗ್ತಾರೆ. ಸೊ ಅದಕ್ಕೆಲ್ಲ ಏನೂ ಪ್ರಾಬ್ಲಮ್ ಇಲ್ಲ, ಎದ್ದೋಗಿ ಇಲ್ಲಿ ಕೂರಂಗಿಲ್ಲ ಹಾಗೆಲ್ಲ ಏನೂ ಹೇಳಲ್ಲ.
ಸೊ ಇಲ್ಲಿಂದ ನಾವು ಒಂದು ಸ್ವಲ್ಪ ಟೈಮು ಎಲ್ಲ ವೀಡಿಯೋಸ್ ಎಲ್ಲ ಮಾಡ್ಕೊಂಡ್ವಿ, ಎಲ್ಲ ನೋಡಿಕೊಂಡು ಫಸ್ಟು ಮಾಚಾಲಮ್ಮ ಅಂದರೆ ಅಲ್ಲಿದ್ದು ಅಧಿದೇವತೆ, ಗ್ರಾಮ ದೇವತೆ ಆಗಿರುವಂಥ ಮಾಚಾಲಮ್ಮನ ಫಸ್ಟು ದರ್ಶನ ಮಾಡ್ಕೊಂಡು ಆಮೇಲೆ ರಾಘವೇಂದ್ರ ಸ್ವಾಮೀಜಿ ಮಠಕ್ಕೆ ಹೋಗಬೇಕು ಅಂತ ಹೇಳ್ತಾರಲ್ವ. ಸೊ ನಾವು ಕೂಡ ರೈಟ್ ಸೈಡಲ್ಲಿನೇ ಇದೆ, ಅಲ್ಲಿ ಹೋಗಿ ದರ್ಶನ ಮಾಡ್ಕೊಂಡ್ವಿ. ಅಲ್ಲೊಂದು 5 to 10 minutes ಆಯಿತು. ಸ್ವಲ್ಪ ಬೆಳಿಗ್ಗೆನೇ ಆದ್ರೂ ಕೂಡ ಸ್ವಲ್ಪ ರಶ್ಶೇ ಇತ್ತು. ಸೊ ಅಲ್ಲೊಂದು 10 ಮಿನಿಟ್ಸ್ ಆಯಿತು. ಪೂಜೆ ಮುಗಿಸ್ಕೊಂಡು ಅಲ್ಲಿ ಸೀದಾ ನಾವು ಮಠದೊಳಗಡೆ ಹೋದ್ವಿ. ಸೊ ಮಾಚಲಮ್ಮ ಟೆಂಪಲ್ ಏನಿದೆ ಅಮ್ಮಂದು, ಅದ್ರ ಬ್ಯಾಕ್ ಸೈಡಲ್ಲಿ ಅಂದರೆ ಸೈಡಲ್ಲಿ ಹೋದರೆ ನಮಗೆ ಮಠದೊಳಗೆ ಹೋಗಲಿಕ್ಕೆ ದಾರಿ ಇದೆ. ಮಠದೊಳಗಡೆ ಹೋದ್ವಿ. ಬಟ್ ಅಲ್ಲಿ ಕ್ಯಾಮ್ರಾ ಏನು ಅಲೌಡ್ ಇಲ್ಲ, ಏನು ಫೋಟೋಸು ವೀಡಿಯೋಸ್ ಏನೂ ಮಾಡಲಿಕ್ಕಿಲ್ಲ. ಆಮೇಲೆ ಎಲ್ಲರೂ ಕೂಡ ಸಾಂಪ್ರದಾಯಿಕ ಉಡುಗೆನೇ ಹಾಕಿರಬೇಕಾಗುತ್ತೆ. ಜೆಂಟ್ಸ್ ಏನಿದ್ದಾರೆ ಅವರು ಬನಿಯನ್ನು ಮತ್ತು ಶರ್ಟು ಎರಡನ್ನೂ ರಿಮೂವ್ ಮಾಡಬೇಕು. ಟವೆಲ್ ಏನಾದ್ರು ಇದ್ದರೆ ಅದನ್ನು ಹಚ್ಕೊಳ್ಬೋದು, ಇಲ್ಲ ಹಾಗೆ ಇರ್ಬೋದು, ಏನು ತೊಂದರೆ ಇಲ್ಲ. ಸೊ ಪಂಚೆ ಮತ್ತು ಶರ್ಟನ್ನೇ ಹಾಕ್ಕೊಂಡು ಹೋಗಬೇಕಾಗುತ್ತೆ. ಆಮೇಲೆ ಲೇಡೀಸು ಕೂಡ ಸ್ವಲ್ಪ ಸಾಂಪ್ರದಾಯಿಕವಾಗಿರುವಂತಹ ಉಡುಗೆನೇ ಹಾಕ್ಕೊಂಡು ಹೋಗಬೇಕು. ಸೊ ಅಲ್ಲಿ ಕೂಡ ದರ್ಶನ ತುಂಬಾ ಚೆನ್ನಾಗಾಯಿತು. ಸೊ ತುಂಬ ರಶ್ ಏನೂ ಇರಲಿಲ್ಲ, ಅದಕ್ಕೆ ಆರಾಮಾಗಿ ಮಠದೊಳಗಡೆ ನಮಗೆ ದರ್ಶನ ಆಯಿತು. ಅಲ್ಲೂ ಕೂಡ ನಾವು ದರ್ಶನ ಮುಗಿಸ್ಕೊಂಡು ಸ್ವಲ್ಪ ಟೈಮ್ ಅಲ್ಲಿ ಕುತ್ಕೊಂಡ್ವಿ. ಕುತ್ಕೊಳ್ಳಿಕ್ಕೆ ಟೈಮ್ ಅಂದರೆ ಪ್ಲೇಸಸ್ ಇದೆ. ಮತ್ತು ಕೆಲವರು ಹೆಜ್ಜೆ ನಮಸ್ಕಾರ, ಆಮೇಲೆ ಉರುಳು ಸೇವೆ, ಆ ಥರ ಒಬ್ರೊಬ್ರು ಏನೇ ಹರಕೆ ಮಾಡ್ಕೊಂಡಿರ್ತಾರೆ ಅದನ್ನೆಲ್ಲ ಅವ್ರು ಮಾಡ್ತಾ ಇರ್ತಾರೆ. ಸೊ ಮತ್ತು ಅಕ್ಷತೆನ ಪ್ರಸಾದವಾಗಿ ಕೊಡ್ತಾ ಇರ್ತಾರೆ. ಅಲ್ಲಿ ಸ್ವಲ್ಪ ಕ್ಯೂ ಇತ್ತು, ಆದ್ರೂ ಏನೊಂದು 5ರಿಂದ 10 ನಿಮಿಷದೊಳಗೆ ನಮಗೆ ಅದು ಕೂಡ ಪ್ರಸಾದನೂ ಕೂಡ ತಗೊಂಡ್ವಿ. ತೊಗೊಂಡ್ಬಿಟ್ಟು ತುಂಬ ಟೈಮಲ್ಲಿ ಕೂತ್ಕೊಂಡು ಸ್ವಲ್ಪ ರಾಯರ ಭಜನೆ ಮಾಡಿದ್ವಿ. ಆಮೇಲೆ ಸ್ವಲ್ಪ ಫೋಟೋಸು ವೀಡಿಯೋಸ್ ಎಲ್ಲ ಅಲ್ಲಿ ಹೊರಗಡೆ ಬಂದಮೇಲೆ ತೊಗೊಳ್ಬೋದು, ಏನು ತೊಂದರೆ ಇಲ್ಲ. ಬಟ್ ಮಠದ ಒಳಗಡೆ ಎಂಟ್ರೆನ್ಸ್ ಆದಮೇಲೆ ಕ್ಯಾಮ್ರಾ ಅಲೌಡ್ ಇರಲ್ಲ. ಮೊಬೈಲೆಲ್ಲ ಮೊಬೈಲ್ ಏನು ತಗೊಂಡು ನಾವು ವೀಡಿಯೋಸ್ ಏನು ಮಾಡ್ಕೊಳ್ಳಿಕ್ಕೆ ಪರ್ಮಿಷನ್ ಇರಲ್ಲ. ಸೊ ಅಲ್ಲೆಲ್ಲ ಸ್ವಲ್ಪ ವೀಡಿಯೋಸು ಫೋಟೋಸ್ ಎಲ್ಲ ತೊಗೊಂಡ್ವಿ. ಸ್ವಲ್ಪ ಟೈಮ್ ಕೂತ್ಕೊಂಡು ಆಮೇಲೆ ಮತ್ತೆ ಹೊರಗಡೆ ಬಂದ್ವಿ. ಸೊ ಹೊರಗಡೆ ಬರೋಷ್ಟೊತ್ತಿಗೆ ತುಂಬಾ ರಶ್ ಆಗಿತ್ತು. ನಾವು ಆ್ಯಕ್ಚುಲಿ ಒಳಗೆ ಹೋಗುವಾಗ ಇಷ್ಟೊಂದು ಜನ ಇರಲಿಲ್ಲ. ಆಮೇಲೆ ಟೈಮ್ ಆಗ್ತಾ ಬರ್ತಾ ಇತ್ತಲ್ಲ, ನಾವು ಹೊರಗಡೆ ಬರುವಾಗ ಒಂದು 9 ಗಂಟೆ ಆಗಿತ್ತು. ಸೊ ಆ ಟೈಮಲ್ಲಿ ತುಂಬಾ ಜನ ಸೇರಿದರು. ನೋಡಿ, ಎಷ್ಟೊಂದು ಹಸುಗಳು ಮಠದ ಮುಂದೆ ಇರುತ್ತೆ. ಸೊ ನಾವು ಹೊರಗಡೆ ಬಂದಾದಮೇಲೆ ಪ್ರಸಾದನ ತಗೊಳ್ಬೇಕಲ್ವ. ಸೊ ಪ್ರಸಾದ ತಗೊಂಡ್ವಿ, ಅಲ್ಲೇ ಇದೆ ಕೌಂಟ್ರು. ಸೊ ಅಲ್ಲಿ ಹೋಗ್ಬಿಟ್ಟು 60 ರುಪೀಸು ಕೊಟ್ಬಿಟ್ಟು ಪ್ರಸಾದನ ತಗೊಳ್ಬೋದು. ತೊಗೊಂಡ್ವಿ. ಆಮೇಲೆ ಇದ್ದೇ ಇರುತ್ತಲ್ವ ಎಲ್ಲ ಒಂದು ಸ್ವಲ್ಪ ಫೋಟೋಸು ವೀಡಿಯೋಸ್ ಎಲ್ಲ ತಗೊಂಡು ಅಲ್ಲೊಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಸೊ ನಿಮಗೆ 3 ಟೈಮ್ಸು ಭೋಜನದ ವ್ಯವಸ್ಥೆ ಇರತ್ತೆ. ಬಟ್ ನಾವು ಹೋದ್ವಿ, ಹೋಗೋಷ್ಟೊತ್ತಿಗೆ ತುಂಬ ಅಂದರೆ ತುಂಬಾ ಕ್ಯೂ ಇತ್ತು, ರಶ್ ಇತ್ತು. ನಮ್ಮ ಮಗಳು ಚಿಕ್ಕವಳಿರೋದ್ರಿಂದ ಆಲ್ರೆಡಿ 9:30 ಆಗಿಬಿಟ್ಟಿತ್ತು. ಅವಳು ತುಂಬಾ ಕ್ರೈ ಮಾಡ್ತಾಯಿದ್ಲು ಹಸುವಾಗಿ. ಸೊ ಅದಕ್ಕೆ ನಾವೇನು ಮಾಡಿದ್ವಿ, ಇಲ್ಲಿ ಲೇಟ್ ಆಗುತ್ತೆ ಅಂತ ಅಂದ್ಕೊಂಡು ಸೊ ಸೀದಾ ಹೊರಗಡೆ ಹೋಗಿ, ಹೊರಗಡೆ ಕೂಡ ಹೋಟೆಲ್ಸ್ ತುಂಬಾ ಇದ್ದಾವೆ, ಒಂದು ಲೈನಲ್ಲಿ ಫುಲ್ ಹೋಟೆಲ್ಸ್ ಇದ್ದಾವೆ. ಸೊ ನಾವು ಅಲ್ಲಿ ಹೋಗಿಬಿಟ್ಟು ಟಿಫನ್ ಮುಗಿಸ್ಕೊಂಡು ಆಮೇಲೆ ರೂಮಿಗೆ ಹೋದ್ವಿ. ರೂಮ್ ವಾಕೇಬಲ್ ಇರೋದ್ರಿಂದ ನಾವು ನಡ್ಕೊಂಡೇ ರೂಮಿಗೆ ಹೋದ್ವಿ. ಹೋಗಿ ಒಂದು 10 ಗಂಟೆ 10:30 ಹಂಗೆ ರೂಮಿಗೆ ಹೋದವರು 11:30ವರೆಗೂ ಸ್ವಲ್ಪ ರೆಸ್ಟ್ ಮಾಡಿ ಮತ್ತು ಡ್ರೆಸ್ಸೆಲ್ಲ ಚೇಂಜ್ ಮಾಡಿಕೊಂಡು ಅಲ್ಲಿಂದ ನಾವು ಮತ್ತೆ ಒಂದು ಮಠದ ಹತ್ರನೇ ಬಂದ್ವಿ. ಬಂದುಬಿಟ್ಟು ಅಲ್ಲಿ ಆಟೋ ಮಾಡ್ಕೊಂಡ್ವಿ. ಅಂದರೆ ಇವಾಗ ನಾವೇನು ಸೀಟ್ ಲೆಕ್ಕದ ಆಟೋ ಇದೆಯಲ್ಲ, ಸೊ ಅದೇ ಆಟೋಗಳೇ ಅಲ್ಲಿರೋದು, ಬೇರೆ ಯಾವುದೂ ಸಿಗಲ್ಲ. ಸೊ ಆ ಆಟೋದವರಿಗೇ ನಾವು ಸಿಂಗಲ್ಲಾಗಿ ತೊಗೊಂಡ್ವಿ. ಅಂದರೆ ನಾವೀಗ ಸೀಟ್ ಲೆಕ್ಕಕ್ಕೆ ಕೂಡ ಹೋಗ್ಬೋದು, ಬಟ್ ನಮಗೆ ಬೇರೆ ಪ್ಲೇಸಸ್ಸಿಗೆಲ್ಲ ಹೋಗೋಕ್ಕಿರೋದ್ರಿಂದ ಇವಾಗ ಬೇರೆಯವರು ಇರುವಾಗ ನಾವು ಅವರಿಗೂ ಕಂಫರ್ಟಬಲ್ ಆಗಿಯೇ ಇರಬೇಕಾಗುತ್ತಲ್ವ. ಸೊ ಅದಕ್ಕೆ ನಮಗೆ ಚಿಕ್ಕ ಮಗಳಿರೋದ್ರಿಂದ ನಾವೇನು ಮಾಡಿದ್ವಿ, ಸಿಂಗಲ್ ಆಟೋನೇ ಮಾಡಿಸ್ಕೊಂಡು ಫಸ್ಟು ಅಲ್ಲಿಂದ 1 ಕಿಲೋಮೀಟ್ರ್ ಇರುವ ಅಭಯ ಆಂಜನೇಯ ಏನಿದೆ ಅಲ್ಲಿ ಹೋದ್ವಿ. ಅಲ್ಲಿ ಕರ್ಕೊಂಡು ಹೋದರು. ಅಲ್ಲಿ ಒಂದು 5 ನಿಮಿಷ ಟೈಮ್ ಸ್ಪೆಂಡ್ ಮಾಡಿ ಅಲ್ಲಿಂದ ಮತ್ತೆ ನಾವು ಬಿಚ್ಚೋಲೆಗೆ ಹೊರಟ್ವಿ. ಸೊ ಬಿಚ್ಚೋಲೆಗೆ ಕರ್ಕೊಂಡು ಹೋದರು ಆಟೋದವರು. ಸೊ ಆ ರೋಡು ತುಂಬ ಅಂದರೆ ತುಂಬಾ ಹಾಳಾಗಿದೆ. ಕುತ್ಕೊಂಡು ಹೋಗುವಾಗ ತುಂಬಾ ಇದು ಅನಿಸುತ್ತೆ. ಬಟ್ ಡಸ್ಟ್ ತುಂಬ ಜಾಸ್ತಿ ಇತ್ತು ನಾವು ಹೋಗಿರೋ ಟೈಮಲ್ಲಿ. ಆಮೇಲೆ ಬಿಸಿಲು ತುಂಬ ಜಾಸ್ತಿ ಇತ್ತು. ಬಟ್ ಬಿಚ್ಚೋಲೆಗೆ ಹೋದ್ಮೇಲೆ ತುಂಬಾ ಖುಷಿ ಆಯಿತು. ಯಾಕೆಂದರೆ ಆ ರಿವರು, ಅಲ್ಲಿರೋ ಪ್ಲೇಸು, ತುಂಬಾ ಪ್ಲೇಸ್ ಇದೆ ಅಲ್ಲಿ. ಆರಾಮಾಗಿ ಎಷ್ಟೊತ್ತು ಬೇಕಾದರೂ ಕುತ್ಕೋಬೋದು, ಟೈಮ್ ಸ್ಪೆಂಡ್ ಮಾಡ್ಬೋದು. ಸೊ ಮಂಕಿಗಳು ನೋಡಿ ಎಷ್ಟೊಂದಿದ್ದಾವೆ, ಅವೇನೂ ಮಾಡಲ್ಲ ಆ್ಯಕ್ಚುಲಿ, ಆದ್ರೂ ಅಲ್ಲಿರೋರು ಓಡಿಸ್ತಾ ಇದ್ದರು. ಸೊ ಅವು ಏನಾದರೂ ತಿನ್ಲಿಕ್ಕೆ ಕೊಡ್ತೀವಾ ಅಂದ್ಕೊಂಡು ನಾವು ಯಾರಾದರೂ ಹೋದ ತಕ್ಷಣ ಓಡಿ ಬರ್ತಿದ್ವು. ಸೊ ಅಲ್ಲಿಂದ ರಿವರ್ ಹತ್ರ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಆಮೇಲೆ ಮೇಲೆ ಟೆಂಪಲ್ಲಿಗೆ ಹೋದ್ವಿ. ಟೆಂಪಲ್ಲು ಬಿಚ್ಚೋಲಮ್ಮನ ಟೆಂಪಲ್ಲು. ಇದು ಹೊಸದಾಗಿ, ಅಂದರೆ ಮೊದಲು ಹೀಗೆ ಇರಲಿಲ್ಲ ಅಂತೆ, 1 ಇಯರ್ ಆಯ್ತು ಅಂತ ಹೇಳಿ. ಅದು 1 ಇಯರ್ದು ಹೋಮ ನಡೀತಾ ಇತ್ತು ಆ್ಯಕ್ಚುಲಿ ನಾವು ಹೋದಾಗ 1 ಇಯರ್ ಆಯಿತು ಅಂತ ಹೇಳಿ. ಬಟ್ ಟೆಂಪಲ್ ತುಂಬಾ ಚೆನ್ನಾಗಿತ್ತು, ಅಲ್ಲೂ ಕೂಡ ಚೆನ್ನಾಗಾಯಿತು ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಹೋಮ ಎಲ್ಲ ನಡೀತಿತ್ತಲ್ಲ, ಅಲ್ಲಿ ಒಂದು ಸ್ವಲ್ಪ ಹೊತ್ತು ಇದ್ವಿ. ಆಮೇಲೆ ಅಲ್ಲಿಂದ ಮತ್ತೆ ಕೆಳಗಡೆ ಬಂದ್ವಿ. ಇಲ್ಲಿ ನಾವು ಕೆಳಗಡೆ ಮತ್ತೆ ಬಂದ್ವಿ. ಸೊ ಅಲ್ಲಿ ಏನಂದರೆ ಏನು Mantralaya ಇದೆಯಲ್ವಾ ಇಲ್ಲಿ ಕೂಡ, ಸೊ ಅದ್ರ ಬಗ್ಗೆ ಎಲ್ಲ ಜನ ಕೇಳ್ತಾ ಇದ್ದರು, ಯಾವ ರೀತಿ ಪೂಜೆ ಮಾಡಿಸ್ಬೇಕು ಮತ್ತು ಇದ್ರದ್ದು ಸ್ಟೋರಿ ಏನು ಅಂತೇಳೆಲ್ಲ ಅಲ್ಲಿರೋ ಪುರೋಹಿತರು ಎಲ್ಲರಿಗೂ ಕೂಡ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಸೊ ಎಲ್ಲರೂ ಸ್ವಲ್ಪ ಟೈಮ್ ಅದನ್ನು ಕೇಳಿಸ್ಕೊಂಡ್ರು. ಸೊ ಅಲ್ಲಿ ಕೂಡ ಪೂಜೆ ಎಲ್ಲ ಮಾಡಿಸ್ಲಿಕ್ಕೆ ಅಮೌಂಟೆಲ್ಲ ಪೇಮೆಂಟ್ ಮಾಡಲಿಕ್ಕಿದೆ, ಅದನ್ನು ಕೂಡ ಅವರೆಲ್ಲ ಎಕ್ಸ್ಪ್ಲೈನ್ ಮಾಡಿದರು.
ಆಮೇಲೆ ನಾವು ಅಲ್ಲಿರೋ ಎಲ್ಲ ಪ್ಲೇಸಸ್ಗಳನ್ನೂ ನೋಡಿಕೊಂಡು ಅಲ್ಲಿಂದ ಹೊರಟ್ವಿ. ಸೊ ಇದ್ರ ಬಗ್ಗೆ ಎಲ್ಲ ನಿಮಗೆ ಆಲ್ರೆಡಿ ಡೀಟೇಲ್ಸ್ ಗೊತ್ತಿರುತ್ತೆ. ಸೊ ಅದಕ್ಕೆ ನಾನು ಜಾಸ್ತಿ ಅದ್ರ ಬಗ್ಗೆ ಎಲ್ಲ ಏನೂ ಹೇಳಲಿಕ್ಕೆ ಹೋಗಲ್ಲ. ಸೊ ಬಟ್ ರಿವರ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಅಲ್ಲಿ ಕೆಳಗಡೆ ಬಿಡ್ತಾರೋ ಏನೋ ಗೊತ್ತಿಲ್ಲ, ಬಟ್ ನಾವು ಮಾತ್ರ ತುಂಬ ಟೈಮ್ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಯಾಕೆಂದರೆ ತುಂಬ ಸೆಕೆ ಮತ್ತು ಬಿಸಿಲಿತ್ತು. ಅಲ್ಲಿ ನಿಂತ್ಕೊಳ್ಳುವಾಗ ತುಂಬಾ ಗಾಳಿ ಬರ್ತಿತ್ತು, ತುಂಬಾ ಮನಸ್ಸಿಗೆ ಒಂದು ಸಮಾಧಾನ ಅನ್ನಿಸ್ತಿತ್ತು. ಅದಕ್ಕೆ ತುಂಬ ಟೈಮ್ ಅಲ್ಲೇ ಇದ್ವಿ. ಅಲ್ಲಿ ಪೂಜೆ ಐಟಮ್ಸ್ ಎಲ್ಲ ವಾಶ್ ಮಾಡ್ತಿದ್ದಾರೆ ನೋಡಿ ಮಹಿಳೆಯರು. ಸೊ ಅಲ್ಲೊಂದು ಸ್ವಲ್ಪ ಟೈಮ್ ಆದಮೇಲೆ ನಾವು ಅಲ್ಲಿಂದ ಪಂಚಮುಖಿ ಆಂಜನೇಯನ ಟೆಂಪಲ್ಲಿಗೆ ಕರ್ಕೊಂಡು ಹೊರಟರು. ಬಟ್ ಅಲ್ಲಿ ಇಲ್ಲಿಂದ ಬಿಚ್ಚೋಲಲ್ಲೇ ಮೇಲ್ಗಡೆ ನಾವು ಆಟೋ ಸ್ಟ್ಯಾಂಡಿಗೆ ಬರುವಾಗ ಅಲ್ಲಿ ತಿನ್ನಲಿಕ್ಕೆಲ್ಲ ಏನೇನೋ ಐಟಮ್ಸ್ ಇತ್ತು. ಅಲ್ಲಿ ಸ್ವಲ್ಪ ಅದು ಇದು ತಿಂದ್ವಿ. ಏನೋ ಬದನೆಕಾಯಿದು ಬಜ್ಜಿ ಇತ್ತು, ಅದು ಏನೋ ಡಿಫ್ರೆಂಟಾಗಿದೆ ಅಂತ ಅನ್ನಿಸ್ತು. ಸೊ ಟೇಸ್ಟ್ ಮಾಡೋಣ ಅಂತ ಮಾಡಿದ್ವಿ. ಬಟ್ ತುಂಬಾ ಚೆನ್ನಾಗಿತ್ತು. ಅದೆಲ್ಲ ಕಡೆ ಇದೆ ಅಲ್ಲಿ. ನಾವು Mantralayaದಲ್ಲೂ ಅದನ್ನು ನೋಡಿದ್ವಿ, ಬಟ್ ಅಲ್ಲಿ ತಿಂದಿರಲಿಲ್ಲ. ಇಲ್ಲೂ ಇತ್ತು. ನಾವು ನೆಕ್ಸ್ಟು ಪಂಚಮುಖಿ ಆಂಜನೇಯಕ್ಕೆ ಹೋದ್ವಿ, ಅಲ್ಲಿ ಕೂಡ ಅದೇ ಇತ್ತು. ಸೊ ನಾವು ಆಲ್ರೆಡಿ ಒಂದು ಸಲ ಟೇಸ್ಟ್ ಮಾಡೋಣ ಅಂದ್ಕೊಂಡು ಮಾಡಿದ್ವಿ. ಬಟ್ ತುಂಬಾ ಚೆನ್ನಾಗಿತ್ತು, ಏನೋ ಡಿಫ್ರೆಂಟ್ ಆಗಿತ್ತು. ಸೊ ನಾವು ಅಲ್ಲಿಂದ ಹೊರಟ್ವಿ. ಆಮೇಲೆ ನಮ್ಮನ್ನು ಅಪ್ಪಣ್ಣಾಚಾರ್ಯರ ಮನೆಗೆ ಕರ್ಕೊಂಡು ಹೋದರು. ಅದು ಕೂಡ ತುಂಬಾ ಚೆನ್ನಾಗಿ ಅಂದರೆ ಚೆನ್ನಾಗಿತ್ತು. ತುಂಬಾ ಖುಷಿ ಆಯಿತು ಆ ಮನೆ ನೋಡುವಾಗ. ಏನೋ ಏನೋ ಡಿಫ್ರೆಂಟ್ ವೈಬ್ ಇತ್ತು ಅಲ್ಲೊಂದು. ಅಲ್ಲಿ ಕೂಡ ತುಂಬ ಟೈಮ್ ಅಲ್ಲಿ ಸ್ಪೆಂಡ್ ಮಾಡಿದ್ವಿ. ಅಲ್ಲೂ ಕೂಡ ಏನೇ ಸ್ಟೋರಿ ಹೇಳ್ತಾಯಿದ್ರು ಒಳಗಡೆ, ಅದನ್ನು ಎಲ್ಲ ಕೇಳಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಹೊರಟ್ಬಿಟ್ಟು ಪಂಚಮುಖಿ ಆಂಜನೇಯ ಟೆಂಪಲ್ಗೆ ಬಂದ್ವಿ. ಇಲ್ಲೂ ಅಷ್ಟೇ, ಎಲ್ಲಿ ಹೋದ್ರೂ ವೀಡಿಯೋಸು ಮಾಡಲಿಕ್ಕೆ ಅಲೋಡ್ ಇಲ್ಲ. ಸೊ ನಾವು ಎಷ್ಟಾಗುತ್ತೆ ಅಷ್ಟು ಸ್ವಲ್ಪ ಸ್ವಲ್ಪ ವೀಡಿಯೋಸ್ನ ತೊಗೊಂಡಿರೋದು. ಸೊ ಇಲ್ಲಿ ಕೂಡ ತುಂಬಾ ಚೆನ್ನಾಗಿದೆ. ಆಮೇಲೆ ನಾವು ಕ್ಯೂವಲ್ಲಿ ಹೋದ್ವಿ. ಹೋಗಿಬಿಟ್ಟು ಪಂಚಮುಖಿ ಆಂಜನೇಯಂದು ದರ್ಶನ ಮಾಡ್ಕೊ ಬಂದ್ವಿ. ಫ್ರೆಂಡ್ಸ್, ಏನಂದರೆ ಮಿಸ್ ಮಾಡದೆ ಇಲ್ಲಿಗೆ ಹೋಗಿ, ತುಂಬಾ ಚೆನ್ನಾಗಿದೆ. ಆಂಜನೇಯ, ಉದ್ಭವ ಆಂಜನೇಯ, ಹಾಗೆಯೇ ಅವ್ರದ್ದು ಪಾದ ಎಲ್ಲ ಇದೆ. ನೀವು ಅಲ್ಲಿ ಪಾದ ಇಟ್ಟಿರೋದು ಗುರುತು ಕೂಡ ಇದೆ. ಹಾಗೆಯೇ ಉದ್ಭವ ಲಕ್ಷ್ಮಿ ಕೂಡ ಇಲ್ಲಿ ಇದೆ. ಸೊ ಎಲ್ಲ ದರ್ಶನ ಮಾಡಿಕೊಂಡು ನಾವು ಅಲ್ಲಿಂದನೂ ಕೂಡ ಬೇಗನೆ ಹೊರಟ್ವಿ. ಹೊರಟ್ಬಿಟ್ಟು ಮತ್ತೆ ನಾವು Mantralayaಕ್ಕೆ ಅಂದರೆ ರೂಮಿಗೆ ನಾವೊಂದು 4 ಗಂಟೆ ಅಂದರೆ ರೀಚ್ ಆಗಿದ್ವಿ. ಸೊ ನಮಗೆ ಎಲ್ಲ ಕಡೆ ಚೆನ್ನಾಗಿ ಕರ್ಕೊಂಡು ಹೋದರು ಆಟೋದವರು ಕೂಡ. ಒಂದು 1000 ರುಪೀಸ್ ಆಯಿತು ಎಲ್ಲ ಪ್ಲೇಸಸ್ನ ಕವರ್ ಮಾಡಿ ನಮ್ಮನ್ನು ರಿಟರ್ನ್ ಕರ್ಕೊಬಂದು ಬಿಡಲಿಕ್ಕೆ. ಸೊ ಬಂದುಬಿಟ್ಟು ನಾವು ಮತ್ತೆ ಫ್ರೆಶ್ ಅಪ್ ಆಗಿ ರೂಮ್ನ ವೆಕೇಟ್ ಮಾಡಿಕೊಂಡು Mantralayaಕ್ಕೆ ಮತ್ತೆ ಹೋದ್ವಿ. ಅಲ್ಲಿ ಇನ್ನೊಂದು ಸಲ ದರ್ಶನ ಮುಗಿಸ್ಕೊಂಡು ಅಲ್ಲೇ ಹೋಟೆಲ್ಸ್ ಇತ್ತಲ್ಲ ಅಲ್ಲಿ ಊಟ ಮುಗಿಸ್ಕೊಂಡು ನಮಗೆ ಪಾರ್ಸಲ್ ಬೇಕಿತ್ತು ನೈಟಿಗೆ, ಪಾರ್ಸಲೆಲ್ಲ ತೊಗೊಂಡು ನಾವಲ್ಲಿಂದ ಮತ್ತೆ ಸೀಟ್ ಲೆಕ್ಕದ ಆಟೋದವರು ಕಾಯ್ತಾ ಇರ್ತಾರೆ. ನಾವು ಅವ್ರಿಗೆ ವೆಯ್ಟ್ ಮಾಡೋದೇ ಬೇಡ, ಅವ್ರು ನಮಗೆ ವೆಯ್ಟ್ ಮಾಡ್ತಾ ಇರ್ತಾರೆ. ಸೊ ಅದ್ರಲ್ಲಿ ಹತ್ಕೊಂಡ್ಬಿಟ್ಟು ಸೀದಾ ರೈಲ್ವೆ ಸ್ಟೇಷನಿಗೆ ಬಂದ್ವಿ. ಬಂದುಬಿಟ್ಟು ಇನ್ನೇನು ನಮಗೆ 7:30 ಅಂದರೆ ಟ್ರೈನ್ ಇತ್ತು. ಸೊ ಬಂದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. Mantralayaಕ್ಕೆ ಹೋಗೋರಿಗೆ ಕೂಡ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಟಿಕ್ ಮಾಡಿ. Thank you for the watching friends. Bye bye, take care. Next ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.